ಇವರು ನೀವು ಈ ಬಂಡತನ ಇದೆಯಲ್ಲ ಈ ಬಂಡ್ರಿ ಎಷ್ಟು ಜನ ಕೂಡ ನಾವು ವಿಚಲಿತ ಆಗಲ್ಲ ನಾನು ವಿಚಲಿತ ಆಗಲ್ಲ ನೀವು ಎಷ್ಟು ಜನ ಕೂಗಿದ್ರು ಕೂಡ ನಮ್ಮ ನಾವು ಮನೆ ಅಧ್ಯಕ್ಷರೇ ಅಧ್ಯಕ್ಷರೂ ಯಾಕೆ ನೀವು ನೋಡಿ ಅಲ್ಲ ನೀವು ಹೇಳಿದ್ರೆ ಎಲ್ಲರೂ ಎತ್ತಿರಿ ಸತ್ಯ ಹೇಳಿದ್ರೆ ಸತ್ಯ ಯಾವಾಗ ಸ್ವೀಟ್ ಆಗಿರಲ್ಲ ಕಟಿ ಆಗಿರೋದು ಸ್ವೀಟ್ ಇರಲ್ಲ ಅದು ಕಟಿ ಸತ್ಯ ಹೇಳ್ಬೇಕಲ್ಲ ನನ್ನ ಅಧ್ಯಕ್ಷ ಜನರಿಗೆ ಸತ್ಯ ಹೇಳಬೇಕಲ್ಲ ನಾನು ರಾಜ್ಯದ ಜನರಿಗೆ ಸತ್ಯ ಹೇಳಬೇಕಲ್ಲಾಟ್ ಈಸ್ ಫಿಸಿಕಲ್ ಲೇಬಿಲಿಟಿ ಆಫ್ ದಿ ಸೆಂಟ್ರಲ್ ಗೌರ್ಮೆಂಟ್ ವಾಟ್ ಇಸ್ ದಿ ಟೋಟಲ್ ಲೇಬಿಲಿಟಿ ಆಫ್ ದಿ ಸ್ಟೇಟ್ ಹೇಳಿ ನೋಡೋಣ ನಾವು ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು ಎಲ್ಲ ಮಾತಾಡೋದು ಸಾಲ ಮಾಡಿಲ್ಲ ಸಾಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ತೆಗೆದುಕೊಂಡು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರು ನಾವು ಸಾಲ ತಗೊಂಡಿದ್ವಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ತಗೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಎಕ್ಸ್ಪೆಂಡಿಚರ್ನಲ್ಲಿ ಎರಡು ತರ ಇರ್ತದೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ರೆವಿನ್ಯೂ ಎಕ್ಸ್ಪೆಂಡಿಚರ್ ಬೇರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನಲ್ಲಿ ಐವತ್ತಾರು ಸಾವಿರ ಕೋಟಿಯಿಂದ यमत मूर्खावलियों का बोर्ड करार ली पता नहीं पत्ते ने ये साल नहीं पता तो ये पत्ते ने ये साल नहीं पता तो ये मुक्के मुक्के लगे रोल ये साल नहीं पता तो ये मुक्के मुक्के लगे अब ये बजट भगे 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 अब � ನೀವೆಲ್ಲ ಬಟ್ಟಿ ಕಟ್ಟ ಅಶ್ವಥ್ ನಾರಾಯಣ ಅಶ್ವಥ್ ಏನೇ ಜೋರಾಗಿ ಮಾತಾಡ್ಬೇಕು ನಾನೇನು ನಾನೇನಾದ್ರೂ ಬಗ್ಗೋದಿಲ್ಲ ಕೇಳಪ್ಪ ಇಲ್ಲಿ ಏನು ನೀನು ಇವೆಲ್ಲ ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ ಇವೆಲ್ಲ ಏನಾದ್ರೆ ಇವಾಗ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ ನೀವ್ರಿಪ್ಪ ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿದ್ದೀವಿ ಕೇಂದ್ರ ಸರ್ಕಾರ ಬಜೆಟ್ ರಾಜ್ಯ ಬಜೆಟ್ ಒಂದೇ ಅದು ಪೂರಕವಾಗಿರ್ತಕ್ಕಂಥದ್ದು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ ನಾವು ರಾಜ್ಯಗಳನ್ನು ಮರೆಯಲಿಕ್ಕಾಗಲ್ಲ ಕೇಂದ್ರ ಸರ್ಕಾರವನ್ನು ಮರೆಯಲಿಕ್ಕಾಗಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಸಾವಿರ ಲಕ್ಷ ಕೋಟಿ ವಸ್ತು ಮಾಡಿಕೊಡ್ತೀವಿ ನಾಲ್ಕೂವರೆ ಲಕ್ಷ ಕೋಟಿ ನಾವು ಬರ್ತಕ್ಕಂಥದ್ದು ಕೇವಲ ಒಂದು ಅರವತ್ತು ಐವತ್ತ ಸಾವಿರ ಕೋಟಿ ಇದು ಒದಗೋದು ಫೆಡರಲ್ ಸ್ಟ್ರಕ್ಚರ್ ಫೆಡರಲ್ ಸ್ಟ್ರಕ್ಚರ್ ಎಲ್ಲರೂ ನೀವು ಎಲ್ಲಾ ಕೂತ್ಕೊಳ್ಳಿರಿ ನಿಮ್ಮ ಬಾಯಿ ಬಂದ ಹಾಗೆ ಏನೋ ಮಾತಾಡಿ ಆಮೇಲೆ ಸಂಬಂಧ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಹದಸೋದು ಹೇಳ್ತಾರೆ ಸರ್ವೆಸ್ ಬೇರೆ ಅಂತ ಹೇಳಿ ನಮ್ಮ ಬಜೆಟ್ ಮೇಲೆ ನಿಮಗೆ ನಮ್ಮ ಬಜೆಟ್ ಮೇಲೆ ನರೇಂದ್ರ ಸ್ವಾಮಿ ಅವರು ಪಟೇಲ್ ಶಾಸಕರ ಸಚಿವರ ಸಚಿವರ

ನೀವು ಮಾತಾಡಿ ಸರ್ ಮಾತಾಡಿ ಸನ್ಮಾನ್ಯ ಅಧ್ಯಕ್ಷರೇ ನಾನು ಅವರು ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಅದೆಲ್ಲ ನಾನು ಓದ್ ಹೇಳಿದೀನಿ ಅವರೇ ಹೇಳಿರೋದು ನಾನು ಓದಿದ್ದೀನಿ ಅದನ್ನ ರಿಪೀಟ್ ಅಷ್ಟೇ ಏನೇನು ಇರಬೇಕು ಮೂರು ಮಾನದಂಡ ನಾನೇ ಓದ್ ಹೇಳಿದ್ದೀನಿ ಅದನ್ನ ಇಲ್ಲಿ ಚರ್ಚೆ ಆಗ್ತಾ ಇರೋದ್ದು ಸಿದ್ದರಾಮಯ್ಯವರು ಮಂಡಿಸಿರುವಂತ ಆಯೋಗ ಬಡ್ಜೆಟ್ ನಿರ್ಮಲಾ ಸೀತಾರಾಮನ್ ಅವ್ರ ಬಜೆಟ್ನ ಚರ್ಚೆ ಮಾಡ್ಬೇಕಾದ್ರೆ ನಾವು ಪಾರ್ಲಿಮೆಂಟ್ಗೆ ಹೋಗ್ಬೇಕು ಇವ್ರು ನೆಕ್ಸ್ಟ್ ಎಲೆಕ್ಷನ್ ನಿಲ್ತಿರೋ ಎಂ ಪಿ ನಿಂತು ಅಲ್ಲೋಗಿ ಚರ್ಚೆ ಮಾಡಿದ್ರೆ ಒಂದು ಅರ್ಥ ಬರ್ತೈತೆ ಒಂದು ಗೌರವ ಬರ್ತೈತೆ ಮಾತಾಡಬಾರ್ದು ಅಶೋಕ್ ಅವರೇ

ೂಷನ್ ಇಸ್ ಫೆಡರಲ್ ಕಾನ್ಸ್ಟಿಟ್ಯೂಷನ್ ಅಧ್ಯಕ್ಷರೇ ಈಗ ಮುಖ್ಯಮಂತ್ರಿ ಸರ್ಕಾರ ಈಲ್ಡ್ ಆಗಪ್ಪ ಅಂದ್ರೆ ಇಲ್ಡ್ ಅದೇ ನಾನು ಅವರು ಏನೋ ಒಂದು ಎರಡು ನಿಮಿಷ ಮಾತಾಡ್ತಾರೆ ಅಂದ್ರೆ ಅವರು ಭಾಷಣ ಶುರು ಮಾಡ್ಬಿಟ್ರು ಅವ್ರ ಭಾಷಣ ಶುರು ಮಾಡ್ತಾರೆ ಅಂತ ಇವರೆಲ್ಲ ಎದ್ಬಿಟ್ರು ಇವರೆಲ್ಲ ಎದ್ರು ನಾನು ಮೊದಲೇ ನಾನು ಅಶೋಕಣ ಒಂದ್ ನಿಮಿಷ ಅಲ್ಲಿ ಕೇಳಪ್ಪಾ ಅವ್ರ ಕೇಳ ಶೋಕಣ ಅಶೋಕ ಹತ್ತು ಸೆಕೆಂಡ್ ತಗತಿನಿ ಏನಾಯ್ತು ಹತ್ತು ಸೆಕೆಂಡ್ ಅಲ್ಲ ಅಶೋಕಣ ಅವ್ರ ಏನಾಯ್ತು ನಿನ್ಗೆ ಅಂತ ಕೇಳ್ತಾವ್ರೆ ಆರೋಗ್ಯ ಸಮಸ್ಯೆ ಏನನ ಅಂತ ಕೇಳ್ತಾರೆ ಯಾರ್ ಆರೋಗ್ಯ ಸಮಸ್ಯೆ ಅಲ್ಲ ಅವರು ಹೇಳ್ತಾ ಇರೋದು ಏನಾಗೋಯ್ತು ನಿಮಗೆ ಅಂತ ಕೇಳ್ತಾರೆ ಯಾರಿಗೂ ಆರೋಗ್ಯ ಸಮಸ್ಯೆ ಅಲ್ಲ ಅವರು ಕೇಳಿದಪ್ಪ ಆಶಕೌರ ನೀವು ಮಾತಾಡಲ್ಲ 나 ಇಲ್ಲ ಎಲ್ಲರಿಗೂ ಚೆನ್ನಾಗಿ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅಂತ ನೋಡು ಅ겐 ಹೇಳ್ತಾರೆ ಕೇಂದ್ರ ಸರ್ಕಾರ ಬಯอด ಅಷ್ಟ್ಬಿಟ ಇನ್ನೇನು ಹೇಳ್ತಾರೆ ಒಟ್ಟೆಯ ಕಿಚ್ಚೆಗೆ ಕಣ್ಣೀರ್ ಸುರಿಸು ಒಟ್ಟಿಗೆ ಬಾಳುವ ತೆರದಲ್ಲಿ ಅರಿಸು

ಬಜೆಟ್ ಯಾರಿಗೇನು ಅರ್ಥ ಆಗುದಿಲ್ಲ ಮತ್ತೆ ಆರಾಮದಲ್ಲಿ ಮಾತಾಡಿ ಯಾರಿಗೆ ಅರ್ಥ ಆಗ್ಬೇಕಲ್ ಯಾರಿಗೆ ಪ್ರಯೋಜನ ಆಗ್ತದೆ ಮಾತಾಡಿ ಯಾರಿಗೆ ಪ್ರಯೋಜನ ಆಗ್ತದೆ ಹೇಳಿಕೆಯಲ್ಲಿ ಯಾರಿಗೆ ಅರ್ಥ ಆಗುದಿಲ್ಲ ನೀವು ಮಾತಾಡೋದು ಆರಾಮ ಕರೆಕ್ಟ್ ಆಗಿ ಮಾತಾಡಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಬಟ್ ವಿಲ್ ಇಂದ ನೀವು ಮಾತಾಡಿ ನೀವು ಮಾತಾಡಿ

ನೀವು ಮತ್ತೆ ಮಾತಾಡೋದು ಏನು ವಿಚಾರ ಬಗ್ಗೆಲ್ಲ ಮಾತಾಡಿ ರಾಜ್ಯ ಸರ್ಕಾರ ನೋಡಿ ನೀವೀಗ ಹೇಳಿದಂತ ವಾಲಿಬಾಲ್ ಪಾಯಿಂಟ್ ಇರ್ಬೋದು ಆದ್ರೆ ನೀವು ಏನ್ ಮಾತಾಡ್ತೀರಿ ಯಾರಿಗೆ ಕೂಡ ಏನು ಅರ್ಥ ಆಗುದಿಲ್ಲ ಅದರ ಬದಲು ಮಾತಾಡಿ ಮುಗಿಸ್ತಾರೆ ನಂತರ ತಾವು ಬೇಕಾದಾಗ ವಿಚಾರ ಇಟ್ಕೊಂಡು ನೀವು ಮಾತಾಡಿ ಈಗ ಯಾರಿಗೆ ಬೇಕಾಗಿ ಮಾತಾಡ್ತೀರಿ ನೀವು ಯಾಕೆ ಏನು ಏನದು ಪ್ರಯೋಜನ ಇದೆ ಮಾತಾಡಿ ಅವ್ರು ಮಾತಾಡಿ ಮುಗಿಸ್ಕೊಳ್ಳಿ ಪ್ರತಿಪಕ್ಷ ನಾಯಕರಿಗೆ ಮಾತಾಡಿಗೆ ನೀವು ದಯವಿಟ್ಟು ಅವರು ಮಾತಾಡಿ ಮುಗಿಸ್ಲಿ ನೀವೆಲ್ಲ ನೋಟ್ ಮಾಡಿ ಮತ್ತೆ ನೀವು ಮಾತಾಡುವಾಗ ಏನ್ ಬೇಕಾದ್ರು ಮಾತಾಡಿ ಈಗ ತಾವೊಂದು ಉಪಾಧ್ಯಕ್ಷರು ಒಂದು ರೂಲಿಂಗ್ ಕೊಟ್ಟರು ಅದ್ಯಾಕೋ ನಡಿಲಿಲ್ಲ ತಾವೊಂದು ರೂಲಿಂಗ್ ಕೊಟ್ಬಿಡಿ ಬೇಗ ನಾನು ಒಂದೂವರೆಗೆ ಮುಗಿಸ್ತೀನಿ ಅಂತ ಹೇಳಿದ್ದೆ ತಾವ ಶುರು ಮಾಡಿ ಇನ್ನೂ ಸ್ಟಾರ್ಟಿಂಗ್ ಮಾಡೋವಾಗೆ ಹಿಂಗೆಲ್ಲ ಆಗೋಯ್ತು ದಯವಿಟ್ಟು ಹೇಳ್ಬಿಡಿ ಯಾರು ಎದೊಳ್ಬೇಡಿ ಅಂತ ಹೇಳ್ಬಿಡಿ ಮತ್ತೆ ರಿಪ್ಲೈ ಮಾಡೋಕ್ಕೆ ನನ್ನ ಏನು ಅಬ್ಜೆಕ್ಷನ್ ಇಲ್ಲ ಅವ್ರಿಗೆ ನಾನು ನಾನು ಮಾತಾಡಿದ್ಮೇಲೆ ಏನು ಬೇಕೋ ರಿಪ್ಲೈ ಮಾಡಲಿ ಅವರು ಅವ್ರಿಗೂ ಅವಕಾಶ ಇದೆ ಎಲ್ಲರಿಗೂ ನನಗೆ ಸ್ಪೀಕರ್ ಅವರು ಹೇಳಿದ್ದಾರೆ ಮೂವತ್ ನಲ್ವತ್ತು ಜನಕ್ಕೆ ಅವಕಾಶ ಕೊಡ್ತೀನಿ ಅಂತ ನಮ್ಮವರು ಒಂದು ಸುಮಾರು ಮೂವತ್ತು ನಲ್ವತ್ತು ಜನ ಇದ್ದಾರೆ ಮಾತಾಡೋರು ಎಲ್ಲರೂ ಎಲ್ಲರಿಗೂ ಅವಕಾಶ ಕೊಡ್ತೀನಿ ಫಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳಿದಿರಿ ಅವಾಗ ಮಾತಾಡ್ಲಿ ಫ್ರೀಯಾಗಿ ಮಾತಾಡ್ಲಿ ಅವರು ಮಾತಾಡಲಿ ನಾವು ಮಾತಾಡ್ತೀರಿ ದಯವಿಟ್ಟು ಅಬ್ಜೆಕ್ಷನ್ ಮಾಡಬಾರ್ದು ಅಂತ ತಮ್ಮ ಮೂಲಕ ಅವ್ರಿಗೆಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಎರಡು ಕಡೆ ಸದಸ್ಯರು ತಾವೀಗ ಮಾತಾಡ್ತಿದ್ದೀರಿ ಕೆಲವೊಂದು ಸಂದರ್ಭ ಚರ್ಚೆ ಬಂದರೂ ಕೂಡ ಎಲ್ಲರ ಈ ಕಡೆ ಎದ್ದು ಎಲ್ಲ ಆ ಎದ್ದು ಅಲ್ಲ ಯಾರು ಒಬ್ಬೊಬ್ರು ಮಾತಾಡಿದರೆ ಎಲ್ಲಿಗೆ ಕ್ಲಾರಿಫಿಕೇಶನ್ ಕೊಡಬಹುದು ಆಗಸ್ ಎಲ್ಲರಿಗೂ ಕೂಡ ಅರ್ಥ ಆಗ್ತದೆ ವ್ಯಾಲ್ಯೂಬಲ್ ಪಾಯಿಂಟ್ ಈ ಕಡೆಯಿಂದಲೇ ಇರ್ಬೋದು ಉತ್ತಮವಾದ ಪಾಯಿಂಟ್ ಈ ಕಡೆಯಿಂದ ಇರಬಹುದು ಆದರೆ ಎಲ್ಲರ ಮಾತು ಆ ಕಡೆ ಯಾರಿಗೆ ಏನು ಕೊಡೋ ಅರ್ಥ ಆಗಲ್ಲ ಅವರವರ ಸಮಾಧಾನಕ್ಕೆ ಮಾತಾಡಬೇಕು ಹೊರತು ಈಗ ಅವ್ರು ಇಷ್ಟು ಹೊತ್ತು ಮಾತಾಡಿದ್ರು ಏನಂತ ಗೊತ್ತಿಲ್ಲ ಈಗ ಅವ್ರಿಗೆ ಕೇಳಿದ್ರೆ ಅನುಪುಂ ಏನೋ ನಮ್ಗೆ ಕೂಡ ಗೊತ್ತಿರೋದಿಲ್ಲ ಆದ ಕಾರಣ ಏನು ಪ್ರಯೋಜನ ಆಗೋದಿಲ್ಲ ಸಮಯ ವೇಸ್ಟ್ ಆಗ್ತದೆ ಅಷ್ಟೇ ಲಾಡ್ ಅವ್ರು ಏನು ಹೇಳ್ತದೆ ಮತ್ತೆ ನೀವೇ ನಾನು ಕೊಟ್ಟೆ ಅಂತ ಮುಗಿಸ್ತೀನಿ ಅಧ್ಯಕ್ಷ ಮುಂದಕ್ಕೆ ಹಾಕ್ಬಿಡಿ ಆಯ್ತು ಮೊನ್ನೆ ಕಳೆದ ಆರು ತಿಂಗಳಿನಿಂದ ಈ ದೇಶದಲ್ಲಿ ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಅದ್ರ ಬಗ್ಗೆ ಚರ್ಚೆ ಆಗಲಿಲ್ಲ ಒಂದು ನಿಮಿಷ ನೀವು ಬೇಕಿದ್ರೆ ಎಲ್ಲಾ ಸದಸ್ಯರು ಕೇಳಿ ಇದಕ್ಕೊಂದು ಅವಕಾಶ ಮಾಡಿಕೊಡಿ ಏಟ್ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ ಫ್ರಮ್ ಇಂಡಿಯನ್ ಸ್ಟಾಕ್ ಎಕ್ಸ್ಚೇಂಜ್ ಹೋಗಿದೆ ಎರಡು ಲಕ್ಷ ಕೋಟಿ ಎಫ್ ಪಿಒ ಈ ದೇಶದಿಂದ ಹೊರಗಡೆ ಹೋಗಿದೆ ಇದ್ರ ಬಗ್ಗೆ ಇಡೀ ದೇಶದ ದುಡ್ಡು ಹೋಗಿದೆ ಕರ್ನಾಟಕ ಜನರು ಕೂಡ ದುಡ್ಡು ಹೋಗಿದೆ ಇದ್ರ ಬಗ್ಗೆ ಒಂದು ಚರ್ಚೆ ಕೂಡ ಅವಕಾಶ ಮಾಡಬೇಕು ನೀವು ಬಗ್ಗೆ ಚರ್ಚೆ ಮಾಡ್ಬೇಕಿದ್ರೆ ಜಂಕ್ಷರ್ ಹೋಗುತ್ತೆ ದೇಶದ ಎಕಾನಮಿ ಟ್ವೆಂಟಿ ಫೋರ್ ನೋಡ್ಕೊಳ್ಳಪ್ಪ ಚೆಕ್ ಮಾಡ್ಕ ಮುನಿರಾಜು ಏಟ್ ಪಾಯಿಂಟ್ ಫೈವ್ ಚೆಕ್ ಮಾಡ್ಕೊಂಡು ಸಭಾಧ್ಯಕ್ಷ ಚರ್ಚೆ ಮಾಡ್ತೀವಿ ಸನ್ಮಾನ್ಯ ಅಧ್ಯಕ್ಷರೇ ಇಲ್ಲಿ ನನಗೆ ಆಯವ ಪುಸ್ತಕನ ಮತ್ತೊಂದ್ಸರಿ ನೋಡ್ತೀನಿ ಇದು ಕರ್ನಾಟಕದೋ ಪಾರ್ಲಿಮೆಂಟ್ದು ಅಂತೇಳಿ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇರೋದು ಕರ್ನಾಟಕದ ಬಗ್ಗೆ ಕರ್ನಾಟಕದ ಬಗ್ಗೆ ಏನೇ ಚರ್ಚೆ ಮಾಡಲಿ ಮೊನ್ನೆ ನಾನು ನಮ್ಮೆಲ್ಲ ಶಾಸಕರಿಗೆ ಒಂದು ಸಭೆ ಕರೆದಿದ್ದೆ ನಾನು ಎದೊಳೋದು ಬೇಡ ನಾನು ಆಗಲ್ಲ ನಾನು ಈಳ್ದಾಗಲ್ಲ ಹೇಳ್ಬಿಡಿ